ಅಲ್ಲಿ ಅಕ್ಕ ಅಂಗಡಿ.
ಬಾ ಬಾ, ಹಂಗೆ ಕರ್ಕೊಂಡು ಹೋಗ್ತೀನಿ.
ಬಾ. ಹೋಗ ಅಕ್ಕ ಜೊತೆ ಹೋಗು.
ಬಾ, ಎದ್ದಕ್ಕೆ ಹೋಗೋಣ.
ಅಲ್ಲಿ ಅಲ್ಲಿ ಬಿಕ್ಕಿ ಬಿಕ್ಕಿ ತರೋಗಿ.
ಬಾ, ಬಿಕ್ಕಿ ತರೋಣ. ಸೈಕಲ್ ಕೊಟ್ಟಿದ್ದು.
ಹಂಗೆ ಹೋಗ್ಬರಕ್ಕ.
ಅಮ್ಮ ಇವಳು ಆಮೇಲಿಂದ ಎತ್ಕೊಂಡು
ಕಂದ ಹಾಯ್ ಮಾಡು. ಇಲ್ಲಿ ನಿತ್ಯ.
ಸ್ಲಿಪ್ಪರ್, ಸ್ಲಿಪ್ಪರ್.
ನಿಂಕ. ಆಮೇಲೆ ಗುಡ್ಡೆ ಬಿಸ್ಕೆಟ್,
ಪತ್ತೆ ಸೊಪ್ಪು, ಹುಷಾರು, ಜುಗ್ಗು, ಪೀತಾಂಬ್ರ ಪುಡಿ, ಎರಡು ಗುಡ್ಡೆ biscuit.
ಪೀತಾಂಬ್ರ ಪುಡಿ. Hi friends, welcome back to my YouTube channel. ಇವತ್ತು ಡೈಲಿ ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಭಾನುವಾರ, ತೇಜು ಬರ್ಡೇ. ತೇಜುದು 10 year birthday, 10 year complete ಆಯಿತು ಇವತ್ತಿಗೆ. ಸೊ ಇವತ್ತು ಅವಳು ಬರ್ತ್ಡೇ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವಾಗ ಸಂಡೇ ಅಲ್ವಾ, ಇವತ್ತು ಪೂಜೆಗೆ ಹೋಗಬೇಕು. ಸೊ ಹಾಗಾಗಿ ಎಲ್ಲ ರೆಡಿಯಾಗಿದ್ದೀವಿ. ಅವರಿಬ್ಬರು ಕೂಡ ರೆಡಿಯಾಗಿದ್ದಾರೆ. ಅವರಿಬ್ಬರಿಗೆ ನಾನು ಮುಂಚೆನೇ ತೋರಿಸಿದ್ನಲ್ವ, ಒಂದೇ ಥರ ಡ್ರೆಸ್ನ ಸ್ಟಿಚ್ ಮಾಡಿದ್ದೆ. ಈಗ ನೀವು ನೋಡಿದ್ರಲ್ವ, ಇಬ್ಬರು ಹಾಕ್ಕೊಂಡಿದ್ದಾರೆ. ಸಿಂಪಲ್ಲಾಗಿ, ತುಂಬ ಜೋರಾಗೂ ಏನು ಬರ್ಡೇನ ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಇನ್ನು ಒಂದು ಟ್ವಿಸ್ಟ್ ಏನಂದರೆ ನಾನು ಮಧ್ಯದಲ್ಲಿ ಹೇಳ್ತೀನಿ ನೋಡಿ. ಇವಾಗ ದೇವಸ್ಥಾನ ಹತ್ರ ಹೋಗಿ ಪೂಜೆ ಮುಗಿಸ್ಕೊಂಡು ಬರಬೇಕು, ಭಾನುವಾರ ಅಲ್ವಾ. ಸೊ ಹಾಗಾಗಿ ಪೂಜೆಗೆ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಪೂಜೆ ಮುಗಿಸ್ಕೊಂಡು ಬಂದು ಆಮೇಲೆ ಸೆಲೆಬ್ರೇಷನ್ ಮಾಡಬೇಕು. ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಯಾರು ಕೊಟ್ಟಿದ್ದದು? ಯಾರು ಕೊಟ್ಟಿದ್ದು? ಸಾಕು ನೋಡಿಲ್ಲಿ. ತಗ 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 ಲೀತೆ ತಗ. ನೀನು ಯಾಕಂತವೆಲ್ಲ ತಗೊಡ್ತೀಯ? ಈಗ ಅನ್ಭವಿಸು. ಈಗ ನಿನಗೆ ಕೊಡಲ್ಲ ಅವಳು. ಸಾಕಮ್ಮು, ತಿಂದಿಲ್ವ ಒಂದು?
ನನಗೆ
ನೀನು ತಿಂದ್ರೆ ಈಗ ಅವಳು ಬಡ್ಕತ್ತಾಳೆ. ನೀನು ಯಾಕೆ ಕೊಡಿಸ್ತೀಯ ಅದು?
ಬೋದು ಒದ್ದೆ.
ಅಪ್ಪ ತಕೋಗೋನ್, ಡ್ಯಾಡಿ ತಕೋಗೋನ್, ಡ್ಯಾಡಿ ಬಿಚ್ಕೊಡು ತಗೋನ್.
ಡ್ಯಾಡಿ ಬಿಚ್ಕೊಡುತ್ತೆ.
ಆ?
ಡ್ಯಾಡಿ ಬಿಟ್ಕೊಡೋದು. ಅಪ್ಪಯ್ಯ.
ಅವಳು ಕೇಳ್ತಾಳೆ ಸೋಮವಾರ. ಇಲ್ಲೂ ಸ್ಮೆಲ್ಲು ಕಣೆ. ಹಾಯ್.
ಹಾಯ್ ಮಾಡು. ಮಾಡಿದೆ ಇನ್ಮೇಲೆ ಏನು ಮಾಡಬೇಕು? ಮಾಡಾಯ್ತು.
ಓಕೆ ಫ್ರೆಂಡ್, ಪೂಜೆ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಹಸ್ಬೆಂಡು ತಿಂಡಿ ಮಾಡಿರ್ಲಿಲ್ಲ ಬೆಳಗ್ಗೆ, ಬಂದ್ಬಿಟ್ಟು ಮಾಡೋಣ ಪಲಾವು ಅಂತ ಅಂದ್ಬಿಟ್ಟು ಹಂಗೆ ಹೋಗಿದ್ದೆ. ಬಟ್ ನನ್ನ ಹಸ್ಬೆಂಡ್ಗೆ ಅರ್ಜೆಂಟ್ ಹಾಸನ್ಗೆ ಹೋಗಬೇಕಾಯ್ತು. ಸೊ ಹಂಗೆ ಹೋದ್ರು ಅಲ್ಲೇನಾದ್ರು ತಿನ್ಕ ತಿನ್ಬಿಡು ಅಂತ. ತೇಜು ನೋಡಿ ಫುಲ್ಲು ಖುಷಿ, ತೇಜು ಬರ್ಡೇ ಗರ್ಲ್ ಅಂತ ನನ್ನ ಮಗ.
ಇವತ್ತು ನನ್ನ birthday friends.
Happy birthday. Full ಮಿಂಚಿಂಗು. ಅಕ್ಕ ತಂಗಿ ಇಬ್ಬರು ಒಂದೇ ಥರ ಡ್ರೆಸ್ ಹಾಕೊಂಡಿದ್ದಾರೆ. ಅದು ನೋಡಿ ಅಲ್ಲಿ ಹಾಂ ಆಚೆ ಕೂತ್ಕೊಂಡು ಆಟಾಡ್ತಿದ್ದಾಳೆ. ಇವಾಗ ಬಂದು ಸಾಂಬಾರಿದೆ, ಅನ್ನ ಮಾಡ್ಕೋತೀವಿ. ನೀನು ಮಧ್ಯಾಹ್ನ 2 ಗಂಟೆ ಆಗಿದೆ ಇವಾಗ. ಅನ್ನ ಮಾಡಿಕೊಂಡು ಊಟ ಮಾಡ್ತೀವಿ ನಾವು. ನೈಟು ಹೋಟೆಲ್ಗೆ ಹೋಗೋಣ ಅಂತ ಊಟಕ್ಕೆ. ತೇಜು ಆಸೆ ಹೋಟ್ಲಿಗೆ ಹೋಗಬೇಕು ಅಂತ.
Night hotel.
ಸೊ ಹಾಗಾಗಿ
ನಂಗೆ ಹೋಟ್ಲ್ ಅಂದರೆ ಇಷ್ಟ ಆಗ್ತದೆ ಸಖತ್ತು. ಪಾಲ್ಗುಣಿ ಅಂತ ಇದೆ, ಅಲ್ಲಿ ನನಗೆ ಮಶ್ರೂಮ್ ಫ್ರೈಡ್ ರೈಸ್ ಇಷ್ಟ, ಆಮೇಲೆ ಮಾಮೂಲಿ ಫ್ರೈಡ್ ರೈಸ್ ಇಷ್ಟ, ಅಲ್ಲಿ ಜ್ಯೂಸ್ ಇಷ್ಟ, ಆಮೇಲೆ ಅಲ್ಲಿಂದು ಐಸ್ ಕ್ರೀಮು ಅವೆಲ್ಲ ಇಷ್ಟ ನನಗೆ.
ಸೊ ಸಂಜೆ ಹೋಟ್ಲಿಗೆ ಹೋಗ್ಬೇಕು. ಇವಾಗ ಅವ್ರ ಅಪ್ಪಂಗೆ ಕೇಕ್ ಥರ ಕೇಳಿದ್ದೀನಿ, ಅವರಪ್ಪ ಬರುವಾಗ ತರ್ತಾರೆ. ಇವಾಗ ಮೈಸೂರು ಪಾಕ್ ಮಾಡ್ತೀನಿ ನಾನು ತೇಜುಗೆ, ನಾಳೆ ಟೀಚರ್ಸ್ಗೆಲ್ಲ ಕೊಡೋದಕ್ಕೆ ಅಂತ ಮೈಸೂರು ಪಾಕ್ ಮಾಡಿಕೊಡ್ತೀನಿ. ರೆಸಿಪಿನ ಶೇರ್ ಮಾಡ್ತೀನಿ ನಾನು. ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Thank you.
ಕೂತು ಬತ್ತೆ, ಕೂತು ಬತ್ತೆ.
ಏನದು? ಏ bodyguard, what is this? ಹ್ಞೂ ಹ್ಞೂ
ಮಾ ಮೈ ಸುಡ್ತೈತೆ.
ಸುಮ್ಮನೆ.
ಬಾ ಬಾ ಬಾ, ಬೇಗ ಬಾ ಬಾ.
ಏಯ್ ತೆಗಿ. ಓಕೆ ಫ್ರೆಂಡ್ಸ್, ಮೈಸೂರು ಪಾಕ ಮಾಡಿ ಆಯಿತು. ನಿಜವಾಗ್ಲೂ ಮೈಸೂರು ಪಾಕ ಮಾಡೋಷ್ಟ್ರಲ್ಲಿ ಎಷ್ಟು ಕೈ ನೋವು ಬರುತ್ತೆ ಅಂದರೆ, ಒಂದು ರೆಸಿಪಿ ಶೂಟ್ ಮಾಡೋಷ್ಟರಲ್ಲಿ ಅಷ್ಟು ಸುಸ್ತಾಗೋಗುತ್ತೆ. ನನಗಂತೂ ಎರಡು ಕೈ ನೋವು ಬಂತು, ಒಂದು ಚೂರು ಕೈ ಬಿಡಂಗಿಲ್ಲ. ನನ್ನ ಮಗಳು ನೋಡಿ ಇಲ್ಲಿ. ಏನು ಬೇಕು, ಏನು ಬೇಕು? ಇದಾ? ಬಾ ಬಾ. ಅವಳು ಸ್ವಲ್ಪ ಮೈಸೂರು ಪಾಕ್ ತಿನ್ಸಿದ್ಲು ಇವಳು.
ನಾನಾ
ನೀನ್ ತಿಂದಿದ್ ನೋಡಿ ಅವಳು ಬಂದಿದ್ದು.
ನೀ ತಿನ್ಸ್ದೆ.
ಇವಳು ತಿಂದ್ಲು, ಸೂಪರ್ ಅಂದ್ಲು. ಅದನ್ನ ನೋಡಿ ಇವ್ರು ಬಂದ್ರು. ಒಂದ್ ಚೂರು ಕೊಟ್ಟೆ, ಕೊಡು ನನಗೆ ಅಂತ ಅಳ್ತಿದ್ದಾಳೆ. ಬಟ್ ಅದು ತಣ್ಣಗಾಗ್ಬೇಕು. ಇಲ್ಲಿ ಬ್ಯಾಕ್ ಕ್ಯಾಮ್ರಾ. ಅದ್ ಬಿಸಿ ಐತೆ ಕಣೆ. ಅವಳು ಬಿಡ್ತಾ ಇಲ್ಲ, ಬೇಕು ಬೇಕು ಅಂತ ತುಂಬಾನೇ ಇದು ಮಾಡ್ತಿದ್ದಾಳೆ. ಟೇಸ್ಟ್ ಅಂತೂ ನಿಜವಾಗ್ಲೂ ಸೂಪರ್ ಆಗಿದೆ. ಬಟ್ ಈ ವಿಡಿಯೋದಲ್ಲಿ ಅದನ್ನ ಹಾಕೋದಿಲ್ಲ, ಅದನ್ನ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ.
ಯಾಕಂದ್ರೆ ನಾನೇ ಬಿಡೋದ?
ನೀನು ಆಚೆ ಕಡೆ ಹಾಕ್ತಾ ಕೊಟ್ಟವಳಿಗೆ.
ಇದು ಚಕ್ಕ ಚಕ್ಕ ಚ ಚಕ್ಕ
ಏಯ್ ಚೋಟು, ಚೋಟು ಚಾಮ್, ಹಾಯ್ ಚೋಟು ಚಾಮ್.
ಕೊಡಲ್ಲ, ನಾನು ಯಾರಿಗೂ ಕೊಡಲ್ಲ, ನಿತ್ಯಕ್ಕೂ ಸಹ ಕೊಡಲ್ಲ.
ನೋಡಿ ಜಗಳ ಬೀಳ್ತಾರೆ.
ಯಾಕಂದ್ರೆ ನಿತ್ಯಕ್ಕೂ. ಅಮ್ಮ
ಅಯ್ಯ ಆಚೆ ಬನ್ರೆ, ರೂಮಿಂದ ಆಚೆ ಬನ್ರೆ, ಆಚೆ ಬನ್ನಿ ಅಂದೆ. ತೇಜು ಆಚೆ ಬಾ, ಆಚೆ ಬಾ.
ಬಂದ್ವಿ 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 ಅಕ್ಕ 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 ಬಂದೆ ಅಮ್ಮ.
ತೇಜು ಅವಳೆಲ್ಲ
ಆ ಗೊತ್ತಿಲ್ಲ,
ಕರ್ಕೊ ಬಾ.
ನಂಗೆ ಗೊತ್ತಿಲ್ಲ ಅವಳು. ಅವಳಂದ್ರೆ ಯಾರು?
ಪಾಪು
ಪಾಪು ಅಂದ್ರೆ ಯಾರು?
ಓನ್ ಅಲ್ಲಿಡು, ಅಲ್ಲಿಡು, ಕೊಡು. ಎಲ್ಲ ಎಲ್ಲ ಅಲ್ಲಿ ಪಪ್ಪು.
ಇವತ್ತು ನನ್ನ ಬರ್ತಡೇ ಅಂದ್ರೆ ಯಾರೋ ಬಂದೆ.
ಓ ಬರ್ತಡೇ.
ಓಕೆ ಫ್ರೆಂಡ್ಸ್, ಇವಾಗ ರೆಡಿಯಾಗಿ ಹಾಸನ್ಗೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಏನು ಕೆಲಸ ಮುಗ್ದಿಲ್ಲ, ಬಸ್ಸಿಗೆ ಬನ್ನಿ, ನಾನು ಆ ಕಡೆಯಿಂದ ಬರೋ ಒಟ್ಟಿಗೆ ಬರೋಣ ಅಂತ ಅಂದರು.
Mama.
ಸೊ ಹಾಗಾಗಿ ಇವಾಗ ಬಸ್ಸಿಗೆ ಹೋಗ್ತಾ ಇದ್ದೀವಿ, ರೆಡಿಯಾಗಿದ್ದೀವಿ. ಇಲ್ಲಿ ತೇಜು ಮತ್ತು ಅದೇ ಡ್ರೆಸ್ ಹಾಕಿದ್ದಾಳೆ. ನಿತ್ಯಾಗಿ ನಿದ್ದೆ ಬಂದಿದೆ. ನಾನು ಸ್ಟಿಚ್ ಮಾಡ್ಕೊಂಡಿದ್ದು ಟಾಪು ಮತ್ತು ಲೆಗ್ಗಿನ್ ಹಾಕ್ಕೊಂಡಿದ್ದೀನಿ. ಇವಾಗ ಹೋಗ್ತಾ ಇದ್ದೀವಿ. ಅಲ್ಲೋದ್ಮೇಲೆ ನಾನು
So nicely looking. Okay friends, now going directly hotel. This is my sister is doing acting. What happened she I don't know. Wow. Why you laughing? Hi.
Hi ಮಾಡು,
Hi.
Hi.
I do pa. India. I do. Hi friends. Hi.
ಕೊಡು, ನಿಂಗೆ ಬರಲ್ಲ, ಕೊಡು ತೇಜು.
ಫ್ರೆಂಡ್ಸ್, ಅಲ್ಲಿಂದ ನನ್ನ ಹಸ್ಬೆಂಡ್ ಬಂದು ಹೋಟೆಲಿಗೆ ಕರ್ಕೊಂಡು ಬಂದರು. ತೇಜುಗೆ ಏನು ಇಷ್ಟ ಅದೆಲ್ಲದು ಕೊಡ್ಸಿದ್ದೀವಿ, ಎಲ್ಲದು ತಿಂದು. ಫಸ್ಟು ಮಸಾಲೆ ದೋಸೆ ಕೇಳಿದ್ಲು, ಮಸಾಲೆ ದೋಸೆ ಕೇಳಿದ್ಲು, ಮಸಾಲೆ ದೋಸೆ ತಿಂದ್ಲು.
ಕೊಡು ಪಾಪು.
ಅಲ್ಲಿಂದ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಂದ್ವಿ. ಏನಪ್ಪ ಅಂದರೆ ಇದು ನೆಕ್ಸ್ಟ್ ಡೇ ವ್ಲಾಗು. ತೇಜು ಅಂದರೆ ಸಂಡೇ ಬರ್ಡೇ ಬಂದಿದ್ದರಿಂದ ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂದ್ಬಿಟ್ಟು ಇದು ಇನ್ನೊಂದು ನ್ಯೂ ಡ್ರೆಸ್ಸೇ ಇದು.
ಇಲ್ಲಿ ಬಾ, ಪೂರ್ತಿ ಕಾಣಿಸ್ತಿ.
ಇದನ್ನು ನಾನೇ ಸ್ಟಿಚ್ ಮಾಡಿದ್ದು. ಇದನ್ನು ಪೀಸ್ ತರಿಸ್ಬಿಟ್ಟು ಇದರಲ್ಲಿ
ಫೋಟೋ ತೆಗಿತಾ ಇಲ್ಲ, ವಿಡಿಯೋ.
ಶಾಪ್ಸಿನಲ್ಲಿ ಪೀಸ್ ತರಿಸಿದ್ದು. ಇದನ್ನು ಸ್ಟಿಚ್ ಮಾಡಿದ್ದೆ. ಇದನ್ನು ಸ್ಕೂಲಿಗೆ ಹಾಕೊಂಡು ಹೋದರು. ಅಲ್ಲಿ ಫ್ರೆಂಡ್ಸಿಗೆಲ್ಲ ಸ್ವೀಟು ಮೈಸೂರು ಪಾಕ್ ಮಾಡಿದ್ದೆ ನಾನು ತೇಜುಗೆ ಸ್ಕೂಲಿಗೆ ಕೊಟ್ಟು ಕಳಿಸ್ಬೇಕು ಅಂತಲೇ. ಎರಡು ಬಾಕ್ಸಿಗೆ ಒಂದು 30ರಿಂದ 35 ಮೈಸೂರು ಪಾಕ್ನ ತುಂಬ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ದೆ.
ಚೆನ್ನಾಗಿ ಕಾಣಿಸ್ತಿ.
ತುಂಬಾ ಚೆನ್ನಾಗಿತ್ತು. ಆಮೇಲೆ ಡಾರ್ಕ್ ಫ್ಯಾಂಟಸಿ ಚಾಕ್ಲೇಟ್ ಎಲ್ಲ ತೊಗೊಂಡೋದ್ರು.
ಜಾಸ್ತಿ ಆಗಿ 30 ಏನೋ.
ಆಲ್ರೆಡಿ ಆ್ಯಕ್ಚುಲಿ ಎಕ್ಸಾಮ್ ಇತ್ತು ಅವಳಿಗೆ, ಸೊ ಹಾಗಾಗಿ ರೆಡಿಯಾಗಿ ಹೋಗ್ತಾ
ವ್ಯಾನ್ ಡ್ರೈವರ್ ಅಂಕಲ್.
ಕೊಡ್ತೀನಿ, ಅವರಿಗೆಲ್ಲ ಕೊಡಬೇಕು.
ಇದ್ದಾಳೆ. ನಾವಿನ್ನೂ ಕೇಕೆ ಕಟ್ ಮಾಡಿಸಿಲ್ಲ, ನೆನ್ನೆ ಕೇಕ್ ಕಟ್ ಮಾಡಿಸೋದೇ ಮರ್ತುಬಿಟ್ವಿ.
ಅದೇ ಸಂಜೆ ಡ್ರೈವರಿಗೂ ಕೊಡ್ತೀವಿ.
ಸೊ ಹಾಗಾಗಿ ಇವತ್ತು ಸಂಜೆ ಕೇಕ್ನ ಕಟ್ ಮಾಡಿಸ್ತೀವಿ. ಇವತ್ತಿಗೆ ನೆನ್ನೆಗೆ ಅವಳಿಗೆ 10 ವರ್ಷ ಕಂಪ್ಲೀಟ್ ಆಯಿತು. 10 ಇಯರ್ಸ್ ಕಂಪ್ಲೀಟ್ ಆಗಿ 11 ಇಯರ್ಸ್ ಅವಳು ಬೆಳೆದಿದ್ದೇ ಗೊತ್ತಾಗಲಿಲ್ಲ. ಹೆಣ್ಮಕ್ಳು ಬೆಳೆಯೋದೇ ಗೊತ್ತಾಗಲ್ಲ ಅಂತಾರೆ. ಸೊ ಆ ಥರ ಅವಳು ಬೆಳೆದಿದ್ದೇ ಗೊತ್ತಾಗಲಿಲ್ಲ ನಮಗೆ. ಆಮೇಲೆ ಅವಳೊಂಥರ ಸ್ಟ್ರೆಂತ್ ನನಗೆ. ಎಷ್ಟು ಹೆಲ್ಪ್ ಮಾಡುತ್ತೆ ಅಂದರೆ ಅಷ್ಟು ಅದು ಒಂಥರ ಮುದ್ದು ನನಗೆ. ಆದರೆ ಹೊಡಿತಾ ಇರ್ತೀನಿ. ಯಾಕಪ್ಪ ಅಂದರೆ ಜಾಸ್ತಿ ಮುದ್ದು ಮಾಡಿದರೆ ಮಕ್ಕಳು ಹೇಳಿದ ಮಾತು ಕೇಳಲ್ಲ. ಸೊ ಹಾಗಾಗಿ ಅದು ಬಿಟ್ಟರೆ ನನ್ನ ಮುದ್ದು ಬಂಗಾರಿ ಅದು. ನೋಡಿ ಯಾವ ಥರ ಕಾಣಿಸ್ತಿದ್ದಾಳೆ ಅಂತ. ಅವಳಿಗೆ ಯಾವ ಥರ ಇಷ್ಟ ಆ ಥರ ರೆಡಿಯಾಗಿ ಹೋಗ್ತಾ ಇದ್ದಾಳೆ. ಹಾಂ, ಇದು ನಿತ್ಯನ್ ನೋಡಿ, ಅವ್ರ ಅಕ್ಕನ ಜೀನ್ಸ್ ಪ್ಯಾಂಟ್ ಹಾಕೊಂಡು ಆಟ ಆಡ್ತಾ ಇದ್ದಾಳೆ.
ಹ್ಞೂ, ಉದ್ರೋತೈತಲ್ಲ ಪಪ್ಪು.
ಅವ್ರ ಅಕ್ಕನ ಪ್ಯಾಂಟೆಲ್ಲ ಹುಡಿಕೊಂಡು ತಗೊಂಡು ಹಾಕೊಂಡು ಅವ್ರ ಅಪ್ಪಗೆ ತೋರಿಸ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ಲು.
ವಾ.
ಅದ್ರ ಜೊತೆ ಒಂದು ಲೈಟರ್ ಕೊಟ್ಕೊಳ್ಸ್ರೆ ಆಗಲ್ಲಪ್ಪ.
ದೂರ ಇಡಿ ಮಗು. Happy birthday to you, happy birthday to you, happy birthday, happy birthday, happy birthday.
ಬಿಡಿ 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 ಬಿಡಿ.
ಹ್ಞೂ, ಹೋಗೋ ನಿಂತ ಕಾಲಿ ಹಾಕ್ ತೇಜಕ್ಕನ ಹತ್ರ ಹೋಗಲ್ ನಿಂಕ.
ಬರ್ತದ ಮುಗಿದ್ಮೇಲೆ ಕಟ್ ಮಾಡ್ಕೊ.
ಏನೋ ಖುಷಿಗೆ ಮಾಡ್ಕಿತೋಗ್ಬಿಟ್ರಿ.
ನಿತ್ಯ ಕಾಯ್ತಾ.
ಅಪ್ಪಕ್ಕೆ ಅಕ್ಕಿ ಇದು ಕೊಡು, ಫ್ಲವರ್ ಕೊಡು ಅಪ್ಪಗೆ ಬರೀ. ಮೇಲೆ ಫ್ಲವರ್ ಅವಲ್ಲ ಅದು.
ನನಗೂ ಇಷ್ಟ ಅದು. ಅಯ್ಯೋ.
ಹಾಂ ಹಾಂ.
ಪಾಪಗೊಂಚೂರು ತಿನ್ಸವತ್ತಿಗೆ ಕಾಯ್ತೈತ ನೋಡ್ರಿ ಅಲ್ಲಿ.
ಹ್ಞೂ
ಅವಳಿಗೆ ಕೊಡು, ಅಕ್ಕ ತಿನ್ಸವ, ಅಕ್ಕ ತಿನ್ಸು, ಅಕ್ಕ ಕೊಡು, ಇಲ್ಲಿ ಅಕ್ಕ ಕೊಡು,
ಅಕ್ಕ ನನಗೆ ತಿನ್ಸು.
ಹ್ಞೂ
ಇವಳಿ ಕೊಡು, ಅಕ್ಕ ಕೊಡು, ತೇಜು ಕೊಡು.
ನನಗೆ ನನಗೆ
ಹ್ಞೂ
ಓ.
ಓ ಬರ್ತಾಳೆ, ಅವಳ್ದೇ ಅವಳ್ದ ಗೊತ್ತೈತೆ ಅಲ್ವಲ್ಲ ಈಗ.
ಹ್ಞೂ
ಅಲ್ಲಿ ನೋಡ್ರಿ ಎಲ್ಲಾದ್ರೂ ಖುಷಿನಾ.
ಹ್ಞೂ. ಈ ನಾಯಿಗಳೇನು ಅಷ್ಟೊಂದು ಬಂದವಲ್ಲಿ?
ಹ್ಞೂ ಕೊಡೆ, ತನು ತಿನ್ನಿಸ್ತಾಳಂತೆ.
ಗೊತ್ತು ಕಣಮ್ಮ, ಕುಯ್ಬಾರ್ದ.
ಹ್ಞೂ
ಅಯ್ ಕೊಡ್ರಿ ಅವನಿಗೆ, ಅವನ್ನೂ ಕರೆಯೋದಲ್ವೇನ್ರಿ?
ಹ್ಞೂ.
ಅನು
ಇಲ್ಲಿ ಅಣ್ಣ ಬಂದಾನಂತೆ,
ಬಂದೇನಪ್ಪ, ಬಾ.
ಕೊಡ.
ಹಾಂ.
ಕರಿತೈತಿ
ಐ
ಅಯ್ಯೋ ಬರ್ಲಾ,
ಜನ ಕರೀತದ.
ಅಲ್ಲೇ ಆಚೆ ಕಡೆ ಐತಿ.
ಹ್ಞೂ,
ಇಡ್ಕ. ಆ ತೇಜ ಅಷ್ಟೊಂದು ತಿನ್ನಿಸ್ತಾರ.
ಬಂದ
ಮಹಾನ್ ಪೂರ್ತಿ ನಾಲ್ಗೆ ಹಾಕೋಕ್ ಹೋದ.
ಅಪ್ಪನ ಪೀಸ್ಗಳು.